ಹಾಯ್ ಫ್ರೆಂಡ್ಸ್, ಈಗ ರಾತ್ರಿ ಇಡೀ ನೆನೆಸಿರೋಂಥ ಮೆಂತ್ಯಕಾಳನ್ನ ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಮೆಂತ್ಯಕಾಳನ್ನ ನೆನೆಸಿದ್ದೀನಿ. ತುಂಬ ಚೆನ್ನಾಗಿ ನೆಂದ್ಕೊಂಡಿದೆ. ತಲೆ ಫುಲ್ ಒಟ್ಟಾಗ್ಬಿಟ್ಟಿದೆ. ಫುಲ್ ತಲೆ ಎಲ್ಲ ಕಡ್ತಾ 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 ಏನು ಮಾಡಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ರಾತ್ರಿ ಹನ್ನೆರಡು ಗಂಟೆಗೆ ಎದ್ಬಿಟ್ಟು ನಾನು ಮೆಂತ್ಯಕಾಳನ್ನ ನೆನೆ ಹಾಕಿದೆ. ಮೆಂತ್ಯಕಾಳು ನಮ್ಮ ಹೇರ್ಗೆ ತುಂಬಾ ಒಳ್ಳೆಯದು. ಡ್ಯಾಂಡ್ರಫ್ಗಂತೂ ಕ್ಲೀನ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಬರೀ ಮೆಂತ್ಯಕಾಳನ್ನ ರುಬ್ಬಚ್ಕೊಂಡ್ರೆ ನಮ್ಗೆ ಅಷ್ಟೊಂದು ಎಫೆಕ್ಟ್ ಅಂತ ಅನಿಸಲ್ಲ. ಹಾಗಾಗಿ ಮೆಂತ್ಯಕಾಳು ಜೊತೆ ಇನ್ನೊಂದು ಇಂಗ್ರೀಡಿಯೆಂಟ್ ಕೂಡ ಇದರಲ್ಲಿ ಆ್ಯಡ್ ಮಾಡಿದೆ. ಫಸ್ಟಿಗೆಲ್ಲ ಮೊಸರು ಹಾಕ್ಕೊಂಡು ರುಬ್ಬಿ ಹಚ್ಕೋತಾ ಇದ್ದೆ, ಅದರಿಂದ ನನಗೆ ಯಾವುದೇ ರಿಸಲ್ಟ್ ಬರಲಿಲ್ಲ. ಹಾಗಾಗಿ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಇದಕ್ಕೆ ಹಿಂಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಅನ್ನೋದು ಬಂತು. ಒಂದು ಸಲ ಈ ರೀತಿ ಒಂದು ಹೇರ್ ಪ್ಯಾಕ್ ಮಾಡಿಕೊಂಡು ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಎಷ್ಟು ಕ್ಲಿಯರ್ ಆಗಿದೆ ಒಂದು ಒಟ್ಟು ಅನ್ನೋದು ಅಂತ. ತುಂಬಾ ಚೆನ್ನಾಗಿ ಇವಾಗ ಪೇಸ್ಟ್ ಅನ್ನೋದು ರೆಡಿಯಾಗಿದೆ ನೋಡಿ. ಮತ್ತು ನಾನು ಏನು ನೆನೆ ಹಾಕಿದ್ನೋ ಮೆಂತ್ಯಕಾಳು, ಆ ನೀರನ್ನು ಚೆಲ್ಲಿಲ್ಲ, ಅದೇ ನೀರನ್ನೇ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ಯಾಕಂದರೆ ಮೆಂತ್ಯಕಾಳನ್ನ ಒಂದು ಎರಡು ಸಲ ನೀ ತೊಳೆದ್ಬಿಟ್ಟು ಚೆಲ್ಲಿದ್ದೆ ನೀರನ್ನು. ಮತ್ತು ಇವಾಗ ಆ ನೆನೆ ಹಾಕಿರೋಂಥ ನೀರನ್ನೇ ನಾನು ರುಬ್ಬೋದಕ್ಕೂ ಕೂಡ ಉಪಯೋಗಿಸ್ಕೊಂಡಿದ್ದೀನಿ. ಇದರಿಂದ ತುಂಬಾ ಒಳ್ಳೆಯದು. ಹಾಗಾಗಿ ಹಾಗೆ ಇದಕ್ಕೆ ಬೇಕಾದ್ರೆ ನೀವು ವಿಟಮಿನ್ ಇ ಕ್ಯಾಪ್ಸೂಲ್ ಬರುತ್ತಲ್ವ, ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಅದನ್ನೇನು ಆ್ಯಡ್ ಮಾಡಿಲ್ಲ, ಸಿಂಪಲ್ಲಾಗಿ ಮೆಂತ್ಯಕಾಳು ಹಾಗೆ ನಿಂಬೆಹಣ್ಣು ಇದಿಷ್ಟನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ. ಈ ಹೇರ್ ಪ್ಯಾಕ್ ಅನ್ನೋದು ಸಖತ್ತಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ತಲೆ ಹೊಟ್ಟಿದ್ದಾಗ ತುಂಬ ಥರದ್ದು ಶಾಂಪುಗಳೆಲ್ಲ ಯೂಸ್ ಮಾಡ್ತೀವಿ, ಮತ್ತು ಎಣ್ಣೆ ಅದನ್ನೆಲ್ಲ ಯೂಸ್ ಮಾಡ್ತೀವಿ. ತುಂಬ ರೇಟ್ ಇರೋಂಥ ಎಣ್ಣೆಗಳನ್ನೆಲ್ಲ ತೊಗೊಂಬಂದು ಹಚ್ಕೊಂಡಿದ್ದೀನಿ, ಆದರೂ ಕೂಡ ಕಡಿಮೆ ಆಗಲಿಲ್ಲ. ಅದೇ ಒಂದು ಸಲ ನಾನು ಹಚ್ಚಿದ್ಕೇ ಇದು ಕ್ಲಿಯರ್ ಅಂತ ಅನಿಸ್ಬಿಡ್ತು ನನಗೆ. ಎಷ್ಟೊಂದು ತಲೆ ಹೊಟ್ಟು ಇತ್ತು, ಮತ್ತು ತಲೆ ಫುಲ್ಲು ಕಡ್ತಾ ಆಗೋದು, ಯಾವಾಗ ನೋಡಿದ್ರು ಕೂಡ ತಲೆ ಕೆರ್ಕೊತಾನೇ ಇರಬೇಕು, ಆ ರೀತಿ ಆಗ್ತಾಯಿತ್ತು. ನಿನ್ನೆ ಮಾತ್ರ ಇನ್ನು ತುಂಬ ಜಾಸ್ತಿ ಆಗಿಬಿಡ್ತು. ಹಾಗಾಗಿ ನಾನು ಇದನ್ನ ನೆನೆ ಹಾಕ್ಕೊಂಡು ಇವಾಗ ಹಚ್ಕೋತಾ ಇದ್ದೀನಿ. ಇದನ್ನು ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನೀವು ತಲೆನ ತೊಳ್ಕೊಂಡ್ರೆ ಆಯಿತು. ಇನ್ನೊಂದೇನೆಂದರೆ ಶಾಂಪೂನ ಆದಷ್ಟು ಅವಾಯ್ಡ್ ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಹೇರು ಸುಮ್ಮನೆ ನಮಗೆ ಡ್ಯಾಂಡ್ರಫ್ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ಹೇರ್ ಫಾಲ್ ಅನ್ನೋದು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಶಾಂಪೂನ ಆದಷ್ಟು ಕಡಿಮೆ ಮಾಡಬೇಕು. ಜಸ್ಟ್ ಸೋಪನ್ನ ಹಾಕ್ಕೊಂಡು ನಾವು ಹೇರ್ ವಾಶ್ ಮಾಡಿದರೂ ಕೂಡ ಬೆಟರ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಯಿತು ಈ ಟ್ರಿಕ್ ಅನ್ನೋದು. ಹಾಗೆ ಇವಾಗ ತಲೆಗೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನಾನು ಹೇರ್ ವಾಶ್ ಮಾಡ್ಕೋತೀನಿ. ಇದರಿಂದ ಹೇರ್ ಗ್ರೋತ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಮೇನ್ ಏನಂದರೆ ನಮಗೆ ತಲೆ ಹೊಟ್ಟಿದ್ದಾಗ ಹೇರ್ ಗ್ರೋತ್ ಆಗಲ್ಲ. ತಲೆ ಹೊಟ್ಟು ಕಡಿಮೆ ಆದಾಗಲೇ ಹೇರ್ ಗ್ರೋತ್ ಆಗುತ್ತೆ ಮತ್ತು ಹೇರ್ ಫಾಲ್ ಕಡಿಮೆ ಆಗುತ್ತೆ. ಮೇನ್ ನಮಗೆ ತಲೆ ಹೊಟ್ಟಿಂದನೇ ಪ್ರಾಬ್ಲಮ್. ಮತ್ತು ಫೇಸ್ ಮೇಲೆಲ್ಲ ಪಿಂಪಲ್ಸ್ ಎಲ್ಲ ಆಗ್ತಾ ಇರುತ್ತೆ ನೋಡಿ, ಇದಕ್ಕೇ. ಹಾಗಾಗಿ ಫಸ್ಟು ನಾವು ತಲೆ ಹೊಟ್ಟನ್ನ ಕ್ಲಿಯರ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ನಾ ಖಾರದ ಪುಡಿ ಖಾಲಿಯಾಗಿತ್ತು. ಈ ಬಾಕ್ಸಲ್ಲಿ ಖಾರದ ಪುಡಿನ ತುಂಬಿಟ್ಟಿದ್ವಿ, ಅಂದರೆ ಅಮ್ಮ ಹಾಕ್ಸ್ಕೊಂಬಂದಿದ್ರು. ಆ ಒಂದು ಖಾರದ ಪುಡಿನ ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ನಾವು ಯಾವುದೇ ಒಂದು ಮಸಾಲೆ ಪ ಇದು ಪದಾರ್ಥ ಆಗಿರ್ಬೋದು ಅಥವಾ ಪೌಡರ್ ಆಗಿರ್ಬೋದು ಅಥವಾ ಖಾರದ ಪುಡಿ ಆಗಿರ್ಬೋದು, ಅದನ್ನೆಲ್ಲ ಸ್ವಲ್ಪ ನಾವು ಗಾಳಿಗಿಟ್ಟರೆ ಅದು ಬೇಗ ಹಾಳಾಗೋದಿಲ್ಲ. ಎಲ್ಲರ ಮನೇಲೂ ಕೂಡ ಫ್ರಿಡ್ಜ್ ಇರೋದಿಲ್ಲ, ಹಾಳಾಗುತ್ತೆ ಹಾಳಾಗ್ದಂಗೆ ನಾವು ಕಾಪಾಡೋದಕ್ಕೆ. ಹಂಗಾಗಿ ಅವಾಗವಾಗ ನಾವು ಅದನ್ನು ತೆಗೆದು ಗಾಳೀಲಿ ಇಡೋದ್ರಿಂದ ನಮಗೆ ಹುಳ ಅನ್ನೋದು ಆಗೋದಿಲ್ಲ. ಹಾಗೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಹಾಕ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ಬೋದು. ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕಿಡೋದ್ರಿಂದ ನಮಗೆ ಈಸಿಯಾಗಿ ನಾವು ಅಡುಗೆ ಮಾಡಬೇಕಾದ್ರೆ ಎಲ್ಲ ಯೂಸ್ ಮಾಡ್ಕೋಬೋದು. ದೊಡ್ಡ ಬಾಕ್ಸ್ ಅಂದರೆ ತೆಗೆದು ಹಾಕೋದು ತುಂಬ ಕಷ್ಟ ಅಂತ ಅನಿಸ್ತಿರುತ್ತಲ್ವ, ಅದಕ್ಕೋಸ್ಕರ. ಮತ್ತು ಸಾಂಬಾರು ಕೂಡ ರೆಡಿ ಮಾಡಿದೆ. ಇವತ್ತು ಸೊಪ್ಪಿನ ಸಾಂಬಾರು ಮಾಡಿದೆ. ನನ್ನ ಮಕ್ಳಿಗೆ ತುಂಬ ಇಷ್ಟ <laughs> ಸೊಪ್ಪಿನ ಸಾಂಬಾರು, ಹಾಗಾಗಿ ಸೊಪ್ಪಿನ ಸಾಂಬಾರು ಮಾಡಿದೆ. ಮತ್ತು ಹೇರ್ ವಾಶ್ ಕೂಡ ಮಾಡ್ಕೊಂಬಂದೆ. ಅದನ್ನೇ ನೋಡ್ತಾ ಇದ್ದೆ, ಹೇರಲ್ಲಿ ಏನಾದರೂ ಚೇಂಜಸ್ ಆಗಿದೆಯಾ ಅಂತ ಹೇಳ್ಬಿಟ್ಟು. ಯಾಕಂದರೆ ಈ ಹೇರ್ ಪ್ಯಾಕ್ ಹಚ್ಚಿದಾಗ ನನ್ನ ಹೇರ್ ಅನ್ನೋದು ಸ್ವಲ್ಪ ಸಾಫ್ಟ್ ಅಂತ ಅನಿಸ್ತಾ ಇರುತ್ತೆ ನನಗೆ. ಹಾಗಾಗಿ ನೋಡಿದೆ ಹೇರ್ ಸಾಫ್ಟ್ ಆಗಿದೆಯಾ ಏನು ಅಂತ. ಸಾಫ್ಟ್ ಸ್ವಲ್ಪ ಮಟ್ಟಿಗೆ ಸಾಫ್ಟ್ ಆಗಿತ್ತು. ಈಗ ಸಿಂಪಲ್ಲಾಗಿ ರೆಡಿ ಆಗ್ತಾಯಿದ್ದೀನಿ. ಏನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಪೌಡರ್ನ ಹಚ್ಕೊಂಡು ಒಂದು ಸ್ವಲ್ಪ ಹಣೆ ಬೊಟ್ಟು ಅದನ್ನ ಹಚ್ಕೊಂಬಿಟ್ರೆ ಮುಗೀತು. ಇದು ಏನಂದರೆ ಮನೆ ಹತ್ರನೇ ಮಾರೋದಕ್ಕೆ ಬಂದಿದ್ದರು ಸಿಂಧೂರ, ಜಸ್ಟ್ ಒಂದು ಹತ್ತು ರೂಪಾಯಿ ಅಷ್ಟೇ. ಯಾವಾಗಲೂ ಅವ್ರ ಹತ್ರನೇ ತೊಗೋತಾ ಇರ್ತೀವಿ, ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ. ಇದೇ ನಾವು ಅಂಗಡೀಲಿ ತೊಗೋಬೇಕಂದ್ರೆ ಒಂದು ಇಪ್ಪತ್ತು ಮೂವತ್ತು ಹೇಳ್ತಾರೆ. ಇಲ್ಲಿ ಮನೆ ಹತ್ರ ಮಾರೋದಕ್ಕೆ ಬಂದಿರೋ ಹತ್ರ ತೊಗೊಂಡ್ರೆ ಬರೀ ಹತ್ತು ರೂಪಾಯಿಗೆ ಕೊಟ್ಟು ಹೋಗ್ತಾರೆ. ಹಾಗಾಗಿ ಅದನ್ನು ತೊಗೊಂಡೆ. ಅಂದರೆ ನೀವು ಬಾರ್ಗಿನ್ ಮಾಡಿ ತೊಗೊಂಡ್ರೆ ಅದು ಕೇಳೋದಾದರೆ ಇಲ್ಲ, ಅದು ಜಸ್ಟ್ ಹತ್ತು ರೂಪಾಯಿ ಮಾ ಸಾಮಾನು ಮಾರೋದಕ್ಕೆ ಬರ್ತಾರಲ್ವ, ಅಂದರೆ ನಮ್ಮ ಕಡೆ ಎಲ್ಲ ಬರ್ತಾರೆ, ಎಲ್ಲ ಕಡೆ ಬರ್ತಾರೆ ಅಂತ ಹೇಳೋದಕ್ಕಾಗಲ್ಲ, ನಮ್ಮ ಕಡೆ ಎಲ್ಲ ಬರ್ತಿರ್ತಾರೆ. ಅವ್ರ ಹತ್ರ ತೊಗೊಂಡೆ. ಡೈಲಿ ಹಚ್ಕೊಂಡ್ರೆ ಟೂ ಟೈಮ್ಸು ನಮಗೆ ಒಂದು ಫಿಫ್ಟೀನ್ ಡೇಸಲ್ಲಿ ಇದು ಖಾಲಿ ಆಗುತ್ತೆ. ಇಲ್ಲ ಒನ್ ಟೈಮ್ ಹಚ್ಕೊಳೋದಿದ್ರೆ ಒನ್ ಮಂತ್ ನಮಗೆ ಯೂಸ್ ಆಗುತ್ತೆ. ನಾನು ಕುಂಕುಮನೂ ಕೂಡ ಯೂಸ್ ಮಾಡೋದ್ರಿಂದ ಇದೇನು ಅಷ್ಟೊಂದು ನನಗೆ ಖಾಲಿ ಆಗಲ್ಲ, ಒಂದು ಟೂ ಮಂತ್ಸ್ ಅಂತೂ ಆಗುತ್ತೆ. ಹೇರಲ್ಲಿ ಡ್ಯಾಂಡ್ರಫ್ ಏನಾದರೂ ಉದುರುತ್ತಾ ಇದೆಯಾ ಅಂತ ನೋಡ್ತಾ ಇದ್ದೆ. ಯಾಕಂದರೆ ನಂಗೆ ಸ್ವಲ್ಪ ಹಿಂಗೇನಾದರೂ ತಲೆ ಕೆರ್ಕೊಂಬಿಟ್ರೆ ಸಾಕು, ಹೇರಲ್ಲಿರುವಂಥ ಡ್ಯಾಂಡ್ರಫ್ ಪೂರ್ತಿ ಉದುರುತ್ತಾ ಇತ್ತು. ಬಟ್ ಇವಾಗ ಆ ಥರ ಆಗ್ತಾಯಿಲ್ಲ.
ಸಿಂಪಲ್ಲಾಗಿ ಇವಾಗ ಕ್ಲಿಪ್ ಹಾಕ್ಕೊಂಡು ರೆಡಿ ಆದೆ. ಸ್ವಲ್ಪ ಹೇರು ಒಣಗೋವರೆಗೂ ಹಿಂಗೇ ತಲೆ ಬಾಚ್ಕೊಳಲ್ಲ, ಹೇರ್ ಫುಲ್ ಒಣಗಾದ್ಮೇಲೆ ತಲೆ ಬಾಚ್ಕೊಳೋದು. ಇವಾಗ ನಾನು ನನ್ನ ಮಗಳು ರೆಡಿ ಆದ್ವಿ. ಇವಳು ತುಂಬ ಕಾಡಿಸ್ತಾ ಇದ್ದಾಳೆ, ಫಸ್ಟು ಬಟ್ಟೆ ತರಕ್ಕೆ ಹೋಗೋಣ ಬಾ, ಬಟ್ಟೆ ತರಕ್ಕೆ ಹೋಗೋಣ ಬಾ ಅಂತಂದು. ಹೋಗೋಣ ಸುಮ್ಮನಿರಂತಂದ್ರೂ ಕೂಡ ಕೇಳ್ತಾ ಇಲ್ಲ, ತುಂಬ ಹಠ ಮಾಡ್ತಾ ಇದ್ದಾಳೆ ನೋಡಿ ಹೆಂಗೆ ಮಾಡ್ತಿದ್ದಾಳಂತ. ಸೌಂಡ್ ಕೊಡ್ಬೋದಿತ್ತು ಅವಳು ಮಾತಾಡ್ತಾ ಇರೋದು, ಆದರೆ ಟಿ ವಿ ಸೌಂಡ್ ಕೂಡ ಅದರಲ್ಲಿ ರೆಕಾರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಅದನ್ನು ವಾಯ್ಸ್ ಮ್ಯೂಟ್ ಮಾಡಬೇಕಾಯಿತು. ಇದು ಬಟ್ಟೆ ಅಂಗಡಿಗೆ ಬಂದ್ವಿ, ನಾನು ಮತ್ತು ನಮ್ಮ ಮನೆಯವರು ಬ್ರಮಾರ ಮೂವರು ಕೂಡ ಬಂದ್ವಿ. ಯಾಕಂತ ಅಂದರೆ ಅವಳನ್ನ ಸುಧಾರಿಸೋದು ನನ್ನ ಕೈಲಾಗಲ್ಲ, ಹಾಗಾಗಿ ಅವ್ರ ಪಪ್ಪನೇ ಕರ್ಕೊಂಬಂದೆ. ಮತ್ತು ನಾವು ಚಾಯ್ಸ್ ಮಾಡಿರೋಂಥದ್ದು ಅವಳು ತೊಗೊಳಲ್ಲ. ಆಮೇಲೆ ಅವ್ರ ಪಪ್ಪನ ಹತ್ರ ಹೋಗ್ಬಿಟ್ಟು, ಇಲ್ಲ ಪಪ್ಪ ನಾನು ಇದನ್ನು ಚಾಯ್ಸ್ ಮಾಡೇ ಇಲ್ಲ, ನನಗೆ ಇಷ್ಟನೇ ಇಲ್ಲ, ಇವರೇ ತೊಗೊಂಡಿದ್ದು ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಎತ್ತಾಕ್ಬಿಡ್ತಾಳೆ. ಹಾಗಾಗಿ ಅವ್ರ ಪಪ್ಪನ್ನೇ ಕರ್ಕೊಂಡೋದ್ರೆ ಅವಳ್ದು ಏನಂತ ಗೊತ್ತಾಗುತ್ತಲ್ವಾ. ಹಾಗಾಗಿ ಇವತ್ತು ಬನ್ನಿ, ನಿನ್ನ ಮಗಳು ಏನು ಮಾಡ್ತಾಳೆ ಅನ್ನೋದನ್ನ ನೋಡುವಂತ್ರಿ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪನ್ನೇ ಕರ್ಕೊಂಬಂದೆ. ಫೈನಲಾಗಿ ನಾವು ಚಾಯ್ಸ್ ಮಾಡಿದ್ದೆ ಒಂದು. ಲಾಸ್ಟಲ್ಲಿ ಇನ್ನೇನು ಬಿಲ್ ಹಾಕಬೇಕು ಆ ಟೈಮಲ್ಲಿ ಅವಳು ಪಟ್ಟಂತ ಚೇಂಜ್ ಆಗೋದ್ಲು. ನನಗಿದು ಬೇಡ, ನನಗೆ ಬೇರೆ ಬೇಕು, ನನಗಿದು ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಲು. ಆಮೇಲೆ ಅವ್ರ ಪಪ್ಪ ಅಯ್ಯೋ ಇವಳು ಯಾಕೆ ಹಿಂಗೆ ಮಾಡ್ತಾಳಪ್ಪ ಅಂತ ಅನಿಸ್ತು. ಆಮೇಲೆ ಅವಳು ಯಾವುದು ಇಷ್ಟಪಟ್ಟಿದ್ಲೋ ಅದನ್ನೇ ತೊಗೊಂಡು ಮನೆಗೆ ಬಂದೆ. ಇವಾಗ ಏನೇನು ತೊಗೊಂಬಂದಿದ್ದೀನಿ ಅಂತ ನಾನು ತೋರಿಸ್ತೀನಿ. ಅವಳಿಗೆ ಡ್ರೆಸ್ ತೊಗೊಂಬಂದೆ, ಅವಳು ಸೆಲೆಕ್ಟ್ ಮಾಡಿರೋಂಥದ್ದು. ನಾವು ಲೈಟ್ ಪಿಂಕ್ ಸೆಲೆಕ್ಟ್ ಮಾಡಿದ್ವಿ, ಚೆನ್ನಾಗಿ ಕಾಣ್ತಾಯಿತ್ತು ಅವಳಿಗೆ, ತುಂಬಾ ಚೆನ್ನಾಗಿ ಲುಕ್ ಕೊಡಿಯೋದು. ನಾನು ಅದಕ್ಕೆ ಅದನ್ನು ಸಹ ಸೆಲೆಕ್ಟ್ ಮಾಡಿದ್ರು ಅವ್ರ ಪಪ್ಪ. ಆಮೇಲೆ ಬೇಡ ನನಗೆ ಇದು ಬೇಕು ಅಂತ ಹೇಳ್ಬಿಟ್ಟು ಈ ಕಲರಲ್ಲಿ ತೊಗೊಂಡ್ಲು. ಚೆನ್ನಾಗಿದೆ ಹೇಳಬೇಕಂದ್ರೆ, ಕ್ಲಾತು ಎಲ್ಲ ಚೆನ್ನಾಗಿತ್ತು. ಆದರೆ ಕಲರ್ ಯಾಕೋ ಸ್ವಲ್ಪ ಸ್ವಲ್ಪ ಅಲ್ಲ ತುಂಬಾ ಲೈಟ್ ಅನ್ನಿಸ್ತು. ಹಾಕಿದ್ಮೇಲೆ ಹೆಂಗೆ ಕಾಣ್ತಾಳೋ ಅಂತ ಅಂದ್ಕೊಂಡ್ವಿ. ಆದರೆ ಶಾರ್ಟ್ ವೀಡಿಯೋದಲ್ಲಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ನಲ್ವ, ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು. ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಇಲ್ಲಿ ಇವಾಗಲೇ ನಾನು ಹಾಕ್ಕೋತೀನಿ ಕೊಡು ಅಂತ ಹೇಳ್ತಾಯಿದ್ಲು. ಬೇಡಮ್ಮ ಬರ್ತಡೇಗೆ ಹಾಕ್ಕೊಳಂತೆ ಬಿಡು ಅಂತ ಹೇಳಿದೆ. ಮತ್ತು ಅಜ್ಜಿಗೆ ತೋರಿಸ್ತೀನಿ ಅಂತ ತೊಗೊಂಡೋದ್ಲು. ತೊಗೊಂಡೋಗ್ಬಿಟ್ಟು ಅವ್ರ ಅಜ್ಜಿಗೆ ಕಣ್ಮುಚ್ಚು ನಿಂಗೇನೋ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಯಿದ್ಲು. ಆಮೇಲೆ ಕಣ್ಣು ಮುಚ್ಚಾದ್ಮೇಲೆ ಇಲ್ಲಿ ನೋಡು ಅಂತ ಹೇಳ್ಬಿಟ್ಟು ಹೇಳಿದ್ಲು. ನಾನು ಅದನ್ನೇ ನೋಡಿ ನಗ್ತಾಯಿದ್ದೆ. ಆಮೇಲೆ ಬರ್ತಾ ಒಂದು ಸ್ವಲ್ಪ ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ತರೋಣ ಅಂತ ಅಂದ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ನ ತೊಗೊಂಬಂದೆ. ಮಾತಾಡ್ತಾ ಇದ್ದೆ ನಿಮ್ಮ ಹತ್ರ, ಬಟ್ ಅದು ವಾಯ್ಸು ಸ್ವಲ್ಪ ಟಿ ವಿ ವಾಯ್ಸೆಲ್ಲ ಬರ್ತಾಯಿತ್ತು, ಹಾಗಾಗಿ ಸೈಲೆಂಟ್ ಮಾಡಿದೆ. ಮಕ್ಕಳಿಗಂತೂ ಮೇನ್ ಇರಲೇಬೇಕಲ್ವಾ ಈ ರೀತಿ ಸ್ನ್ಯಾಕ್ಸು, ಹಾಗಾಗಿ ಅವ್ರಿಗೆ ತೊಗೊಂಬಂದೆ. ಏನಂದರೆ ಎಳ್ಳಿನ ಉಂಡೆ ಮತ್ತು ಚಿಕ್ಕಿ, ನನ್ನ ಮಕ್ಳಿಗೆ ತುಂಬ ಇಷ್ಟ ಈ ರೀತಿ ಕೊಡೋದ್ರಿಂದ. ಬೆಲ್ಲದಲ್ಲಿ ಮಾಡಿರೋವಂಥದ್ದು ಅವರು ಕೂಡ ಸ್ವಲ್ಪ ಗಟ್ಟಿ ಆಗ್ತಾರೆ, ಮತ್ತು ಅವರು ವೇಟ್ ಕೂಡ ಜಾಸ್ತಿ ಆಗುತ್ತಲ್ವ. ಈ ಮಧ್ಯೆ ಬ್ರಮಾರ ತುಂಬ ವೆಯ್ಟ್ ಲಾಸ್ ಆಗಿದ್ದಾಳೆ, ಹಾಗಾಗಿ ಅವಳಿಗೋಸ್ಕರ ತೊಗೊಂಬಂದ್ವಿ. ಇದು ಹಲ್ವಾ, ಕೇರಳ ಸ್ಟೈಲ್ ಹಲ್ವಾ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಶೀತ ಹಾಗೆ ಗಂಟ್ಲು ನೋವು ಅನ್ನೋದು ತುಂಬ ಆಗಿಬಿಟ್ಟಿದೆ. ಹಾಗಾಗಿ ನನಗೆ ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಯಾರು ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ, ಕ್ಲಿಯರಾಗಿ ಬರ್ತಾಯಿಲ್ಲ ವಾಯ್ಸು. ಒಂದು ರೀತಿ ನಂದಲ್ವೇನೋ ಬೇರೆಯವ್ರು ಯಾರೋ ಕೊಡ್ತಾ ಇದ್ದಾರೆ ವಾಯ್ಸ್ ಓವರ್ ಅನ್ನಬೇಕು, ಆ ರೀತಿ ಬರ್ತಾಯಿದೆ ವಾಯ್ಸು. ಯಾರೂ ತಪ್ಪಾಗಿ ತಿಳ್ಕೊಬೇಡಿ ಆಯಿತಾ, ಯಾಕಂದರೆ ಸ್ವಲ್ಪ ಪ್ರಾಬ್ಲಮ್ ಇದೆಯಲ್ಲ, ಗಂಟಲು ಎಲ್ಲ ನೋಯ್ತಾ ಇದೆ. ಹಂಗಾಗಿ ಇಷ್ಟು ಅವರಿಗೋಸ್ಕರ ತಂದಿರೋಂಥ ತಿಂಡಿ. ಇವಾಗ ಇದನ್ನು ಒಂದು ಕವರಲ್ಲಾದರೂ ಇದರಲ್ಲಾದರೂ ಹಾಕಿಟ್ಬಿಟ್ರೆ ಅವ್ರು ಕೇಳಿದಾಗ ಕೊಟ್ಟಾಗ ತಿಂತಾರೆ. ಮತ್ತು ಇಲ್ಲಿ ಮನೆಗೆ ಫಸ್ಟು ಬಂದ ತಕ್ಷಣವೇ ನನಗೆ ಚಿಪ್ಸ್ ಹಾಕ್ಕೊಡು ಅಂತ ಹೇಳಿ ಆಟ ಮಾಡ್ತಾಯಿದ್ಲು. ಇದು ಬಾಳೆಕಾಯಿ ಚಿಪ್ಸು ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಇರುತ್ತೆ. ಅಲ್ಲೆಲ್ಲ ಫ್ರೆಶ್ ಆಗಿ ಮಾಡಿ ಬಾಕ್ಸಲ್ಲಿ ಹಾಕಿಟ್ಟಿರ್ತಾರೆ. ಅಂಥ ಕಡೆ ಹೋಗಿ ತೊಗೊಂಬಂದಿದ್ದು. ಪ್ಯಾಕ್ ಮಾಡಿ ಇಕ್ಕಿರ್ತಾರೆ ನೋಡಿ, ಅಲ್ಲಿ ತೊಗೊಂಬಂದಿದ್ದಲ್ಲ, ಅವರೇ ಮಾಡಿ ರೆಡಿ ಮಾಡಿ ಇಕ್ಕುವಂಥ ಒಂದು ಅಂಗಡಿ ಇದೆ, ಅಲ್ಲಿ ತೊಗೊಂಬಂದ್ವಿ. ಅದಾದಮೇಲೆ ಉಂಡೆ ಟೇಸ್ಟ್ ನೋಡಲಿ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಕೂಡ ಹಾಕಿ ಕೊಡ್ತಾಯಿದ್ದೆ. ಅಮ್ಮ ಕೂಡ ಟಿ ವಿ ನೋಡ್ತಾ ಕೂತಿದ್ರಲ್ವ, ಅವರು ಕೂಡ ತಿನ್ನಲಿ ಅಂತ ಹೇಳ್ಬಿಟ್ಟು ಪ್ಲೇಟಲ್ಲಿ ಹಾಕಿಕೊಟ್ಟೆ. ಅವಳು ತೊಗೊಂಡೋದ್ಲು, ತಿಂತೀವಿ ನಾವು, ನಾನು ಅಜ್ಜಿ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ನಿಂತ್ಕೊಂಡು ನಾನು ಫಸ್ಟು ತಿಂತಾಯಿದ್ದೆ, ನನಗೆ ವೆಯ್ಟ್ ಮಾಡೋದಕ್ಕಾಗ್ತಾಯಿಲ್ಲ ಉಂಡೆ ನೋಡಿ, ಹಾಗಾಗಿ ತಿಂದೆ. ನಾನೇನೋ ಅಂದ್ಕೊಂಡಿದ್ದೆ ಚೆನ್ನಾಗಿರಲ್ವೇನೋ, ಸುಮ್ಮನೆ ದುಡ್ಡು ಏನಾದರೂ ವೇಸ್ಟ್ ಏನೋ ಅಂದ್ಕೊಂಡೆ, ಬಟ್ ತುಂಬಾ ಚೆನ್ನಾಗಿತ್ತು, ಮನೇಲಿ ಮಾಡ್ದಂಗೆ ಇತ್ತು. ಇವಾಗ ಅದೆಲ್ಲ ತಿಂದಾದಮೇಲೆ ಸಂಜೆಗೆ ಅವರೆಕಾಳು ಪಲ್ಯ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಫಸ್ಟು ನಾನು ಇಲ್ಲಿ ಕುಕ್ಕರ್ ಒಳಗಡೆ ಅವರೆಕಾಳು, ನೀರು, ಉಪ್ಪು ಹಾಕ್ಬಿಟ್ಟು ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಒಂದು ವಿಸಿಲ್ ಅಷ್ಟೇ ಕೂಗಿಸ್ಕೋತೀನಿ. ಅದಾದಮೇಲೆ ಇಲ್ಲಿ ಅಮ್ಮ ಟೊಮ್ಯಾಟೊ, ಈರುಳ್ಳಿನ ಕಟ್ ಮಾಡಿಕೊಡ್ತಾ ಇದ್ದಾರೆ. ಇವತ್ತು ಎರಡು ರೀತಿ ಪ ಅಂದರೆ ಪಲ್ಯ ಮಾಡ್ತಾಯಿದ್ದೀನಿ, ಹಾಗೆ ಚಪಾತಿ ಮಾಡ್ತಾಯಿದ್ದೀನಿ ರಾತ್ರಿ ಊಟಕ್ಕೆ. ಯಾಕಂದರೆ ಒಂದೇ ರೀತಿ ಪಲ್ಯ ಮಾಡ್ತಾಯಿದ್ದೆ, ಆದರೆ ಅದನ್ನು ತಿನ್ನೋ ಡೌಟು ನಮ್ಮ ಮನೆಯಲ್ಲಿ. ಹಾಗಾಗಿ ಎರಡು ರೀತಿ ಪಲ್ಯ ಮಾಡಿಬಿಟ್ರೆ ಯಾರಿಗೇನು ಇಷ್ಟ ಅದನ್ನು ತಿಂತಾರೆ ಅಂದ್ಬಿಟ್ಟು ಇವಾಗ ಎರಡು ರೀತಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಅಮ್ಮ ನನಗೆ ಎಲ್ಲ ತರಕಾರಿನ ಕಟ್ ಮಾಡಿಕೊಡ್ತಾಯಿದ್ರು. ಈಗ ಅವರೆಕಾಳು ಪಲ್ಯ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಸಿಂಪಲಾಗಿ ಮಾಡ್ತೀನಿ. ಫಸ್ಟು ಅವರೆಕಾಳನ್ನ ವಿಸಿಲ್ ಕೂಗಿಸಿಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಅದು ಚಿಟಪಟ ಅಂತ ಸಿಡಿದ ಮೇಲೆ ಈರುಳ್ಳಿ ಹಾಕ್ಕೋತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿರೋವಂಥದ್ದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಇದಕ್ಕೆ ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ತುಂಬ ಸಿಂಪಲಾಗಿರುತ್ತೆ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇದು ರೈಸ್ಗೂ ಕೂಡ ನೀವು ಈ ರೀತಿ ಮಾಡ್ಕೊಂಡು ಕೂಡ ಕೊಡ್ಬೋದು ಮಕ್ಕಳಿಗೆ. ನನ್ನ ಮನೆಯಲ್ಲಿ ನನ್ನ ಮಗನಿಗೆ ತುಂಬ ಇಷ್ಟ. ಸ್ವಲ್ಪ ಯಾವುದೇ ಪಲ್ಯ ಮಾಡಿದರೂ ಕೂಡ ಸ್ವಲ್ಪ ಲಿಕ್ವಿಡ್ ಆಗಿರಬೇಕು, ಅದು ಆ ಥರ ಇದ್ರೇ ಅವನು ರೈಸಿಗೆಲ್ಲ ಹಾಕ್ಕೊಂಡು ತಿಂತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ಲಿಕ್ವಿಡ್ ರೀತಿ ಮಾಡ್ತೀನಿ, ತುಂಬ ಗಟ್ಟಿಯಾಗಿ ಮಾಡಿದರೆ ತಿನ್ನಲ್ಲ ಅವನು.
ಈಗ ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಆಯ್ತಲ್ವ, ಈಗ ಸಣ್ಣದಾಗಿ ಕಟ್ ಮಾಡಿರೋಂಥ ಟೊಮ್ಯಾಟೊ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೇ ನಾವು ಸ್ವಲ್ಪ ಉಪ್ಪು, ಆಮೇಲೆ ಅರ್ಶಿಣದ ಪುಡಿ ಹಾಕ್ಬಿಟ್ಟು ಪ್ಲೇಟ್ ಕ್ಲೋಸ್ ಮಾಡಿ ನಾವು ಮೆತ್ತಗೆ ಬೇಯಿಸ್ಕೊಂಬಿಡ್ಬೇಕು. ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ ಬಂದುಬಿಟ್ಟು. ನೀವು ಈ ರೀತಿ ಏನಾದರೂ ಮಾಡ್ಕೋಬೋದು, ಇಲ್ಲ ನಂಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಕುಕ್ಕರ್ ಒಳಗಡೆ ಹಿಂಗೆ ಮಾಡಿಕೊಂಡು ಲಾಸ್ಟಲ್ಲಿ ಅವರೆಕಾಳನ್ನ ಹಾಕಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ನಿಮ್ಮ ಪಲ್ಯ ಅನ್ನೋದು ರೆಡಿ ಆಗುತ್ತೆ. ನಾನು ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಅನ್ನೋದು ಸ್ವಲ್ಪ ಚೇಂಜ್ ಅಂತ ಅನಿಸುತ್ತಲ್ಲ, ಹಾಗಾಗಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ಈಗ ಪ್ಲೇಟ್ ಕ್ಲೋಸ್ ಮಾಡಿ ಸ್ವಲ್ಪ ಸಾಫ್ಟ್ ಆಗೋ ರೀತಿ ಬೇಯಿಸ್ಕೊಂಡಿದ್ದೀನಿ. ಒಂದು ಸಲ ಇದನ್ನು ಕೈ ಆಡಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಗ ಏನು ಸಾಂಬಾರು ಪೌಡರ್ ಇರುತ್ತಲ್ವ ಅದನ್ನು ಹಾಕ್ಕೊಂಡೆ. ಅದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಕೋಬೇಕು. ಲಿಕ್ವಿಡ್ ಥರ ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕು. ನಿಮ್ಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೋಬೋದು. ಸ್ವಲ್ಪ ನಾನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನನ್ನ ಮಗನಿಗೆ ಬೇಕು ಅಂತ ಹೇಳಿದ್ನಲ್ವ, ಅದಕ್ಕೋಸ್ಕರ. ಒಂದು ಸ್ವಲ್ಪ ಅದು ಕುದ್ದು ಹಸಿ ಖಾರ ವಾಸನೆ ಎಲ್ಲ ಹೋದ್ಮೇಲೆ ನಾವು ಇದಕ್ಕೆ ಅವರೆಕಾಳು ಹಾಕ್ಕೋತಾ ಇದ್ದೀನಿ. ಬೇಯಿಸಿ ಇಟ್ಕೊಂಡಿರೋಂಥ ಅವರೆಕಾಳು ಹಾಕ್ಕೊಂಡು ಇವಾಗ ನೋಡ್ಕೊಳ್ಳಿ ಉಪ್ಪು ಖಾರ ಕಡ ಅಂದರೆ ಕರೆಕ್ಟಾಗಿದೆಯೋ ಇಲ್ಲ ಅಂತ. ಅಕಸ್ಮಾತ್ ಕಡಿಮೆ ಅನಿಸಿದರೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ನೀವು ಅದನ್ನು ಒಂದು ಸ್ವಲ್ಪ ಒಂದು ಐದು ನಿಮಿಷ ಕುದಿಸ್ಕೊಂಡ್ಬಿಟ್ರೆ ನಿಮಗೆ ಪಲ್ಯ ಅನ್ನೋದು ರೆಡಿ ಆಗುತ್ತೆ. ಉಪ್ಪು ಖಾರ ಸ್ವಲ್ಪ ಕರೆಕ್ಟಾಗಿತ್ತು, ಹಾಗಾಗಿ ಮತ್ತೆ ನಾನೇನು ಎಕ್ಸ್ಟ್ರಾ ಆ್ಯಡ್ ಮಾಡೋದಕ್ಕೆ ಹೋಗಲಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಒಂದು ಐದು ನಿಮಿಷ ಪ್ಲೇಟ್ ಕ್ಲೋಸ್ ಮಾಡಿ ಅದನ್ನು ಬೇಯಿಸ್ಕೊಂಡ್ಬಿಟ್ರೆ ಮುಗೀತು. ಆಲ್ರೆಡಿ ಬೆಂದಿದೆ, ಆದರೂ ಕೂಡ ಒಂದು ಸ್ವಲ್ಪ ಅದನ್ನು ಹಾಕಿರೋಂಥ ಮಸಾಲೆ ಎಲ್ಲ ಹೀರ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇವಾಗ ಪಲ್ಯ ಕೂಡ ರೆಡಿ ಆಗ್ತಾ ಬಂತು. ಪ್ಲೇಟ್ ಕ್ಲೋಸ್ ಮಾಡಿಬಿಡ್ತೀನಿ. ಇದಾದಮೇಲೆ ನೆಕ್ಸ್ಟು ಇನ್ನೊಂದು ಪಲ್ಯ, ಬೀಟ್ರೋಟ್ ಪಲ್ಯ ಯಾವ ರೀತಿ ಮಾಡೋದು ಅಂತಲೂ ಕೂಡ ತೋರಿಸ್ತೀನಿ. ಹಾಗೆ ಇವಾಗ ಫಸ್ಟು ಟೀ ಮಾಡೋಣ ಅಂತ ಅಂದ್ಕೊಂಡು ಟೀಗೆ ಇಕ್ತಾಯಿದ್ದೆ. ಟೀ ಕುಡ್ದಾದ್ಮೇಲೆ ಮತ್ತು ಸ್ಟಾರ್ಟು ಕೆಲಸನ. ಇವಾಗ ಟೀ ಎಲ್ಲ ಕುಡ್ದಿದ್ದಾಯಿತು. ಅಷ್ಟೊತ್ತಿಗೆ ನೋಡಿ ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಪ್ಲೇಟ್ ಕ್ಲೋಸ್ ಮಾಡಿದರೆ ಮುಗೀತು, ಮತ್ತೇನೂ ಇಲ್ಲ. ಇವಾಗ ಅಮ್ಮ ಚಪಾತಿ ಕೂಡ ಮಾಡ್ತಾ ಇದ್ದಾರೆ. ಚಪಾತಿ ಮಾಡಾದ್ಮೇಲೆ ಆ ಪಲ್ಯ ಮಾಡೋಣ ಬಿಡು ಅಂತ ಹೇಳಿದರು. ಹಾಗಾಗಿ ಚಪಾತಿ ಫಸ್ಟು ಮಾಡ್ತಾಯಿದ್ದೀವಿ. ಚಪಾತಿ ಮಾಡಿ ಅದಾದಮೇಲೆ ನಾನು ಬೀಟ್ರೂಟ್ ಪಲ್ಯನ ಮಾಡ್ತೀನಿ. ಅಮ್ಮ ಯಾವಾಗಲೂ ಅಷ್ಟೇ ನನಗೆ ಪೂರಿ ಮಾಡ್ಬೇಕಾದ್ರೆ ಅಥವಾ ಚಪಾತಿ ಮಾಡ್ಬೇಕಾದ್ರೆ ಎಲ್ಲ ಬಂದುಬಿಟ್ಟು ಹೆಲ್ಪ್ ಮಾಡ್ತಾರೆ. ಮತ್ತು ಅವರೇ ಲಟ್ಟಿಸ್ಕೊಡ್ದಂಗೆ ಹಾಗೆಲ್ಲ ಮಾಡ್ತಾರೆ. ಯಾಕಂದರೆ ಬ್ರಮಾರ ಬಂದುಬಿಡ್ತಾಳೆ ನಾನು ಏನಾದರೂ ಅಡುಗೆ ಮಾಡ್ಬೇಕಾದ್ರೆ, ನನಗೆ ಸ್ವಲ್ಪ ಇಟ್ಕೊಡು, ನನಗೆ ಸ್ವಲ್ಪ ಇಟ್ಕೊಡು, ನಾನು ಆಟಾಡ್ತೀನಿ ಅಂತ ಹೇಳ್ತಿರ್ತಾಳೆ. ನಾವು ಕೂಡ ಹಂಗೆ ಅಲ್ವಾ, ಚಿಕ್ಕವರಿದ್ದಾಗ.
ನಾವು ಹಿಟ್ಟು ತೊಗೊಂಡು ಆಟ ಆಡೋದು, ಅದರಲ್ಲಿ ಗೊಂಬೆ ಮಾಡೋದು ಅಥವಾ ಏನೇನೋ ಒಂದು ಆಟ ಆಡೋವಂಥ ಸಾಮಾನುಗಳನ್ನ ಮಾಡೋದು ಮಾಡ್ತಾ ಇರ್ತಿದ್ವಿ. ಸೇಮ್ ಅವಳು ಕೂಡ ಹಾಗೆ ಮಾಡ್ತಾಳೆ. ಹಿಟ್ಟು ತೊಗೊಂಡೋಗಿ ಚಪಾತಿ ಉದ್ದುತ್ತೀನಿ, ಇಲ್ಲಾಂದರೆ ಅದರಲ್ಲಿ ಗೊಂಬೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದು ಸುಮ್ಮನೆ ವೇಸ್ಟ್ ಮಾಡ್ತಾಳೆ. ಆದರೂ ಕೂಡ ಕೊಡಲೇಬೇಕು ಚಪಾತಿ ಮಾಡಿದಾಗೆಲ್ಲ. ಅವಳಿಗೆ ಕೊಟ್ವಿ ಅಂದರೆ ಮತ್ತು ಅಜಯ್ಗೂ ಕೂಡ ಕೊಡಬೇಕು, ಇಲ್ಲ ಅಂತ ಹೇಳಿದರೆ ಅವನು ಕೋಪ ಮಾಡ್ಕೊಂಬಿಡ್ತಾನೆ. ಅವಳಿಗೆ ಮಾತ್ರ ಕೊಡ್ತೀಯಾ, ನನಗೆ ಕೊಡೋದಿಲ್ಲ ನೀನು ಅಂತ ಹೇಳ್ಬಿಟ್ಟು ಅವನು ಬೇಜಾರಾಗ್ತಾನೆ. ಹಾಗಾಗಿ ಇಬ್ರಿಗೂ ಕೂಡ ಕೊಡ್ತೀವಿ. ಈಗ ಚಪಾತಿ ಮಾಡೋದಕ್ಕೆ ಎಣ್ಣೆ ಹಚ್ತಾ ಇದ್ದೀನಿ. ಸ್ವಲ್ಪ ಇದು ಐರನ್ ತವ ಅಲ್ಲ, ಸ್ವಲ್ಪ ಫಸ್ಟು ಎಣ್ಣೆ ಹಚ್ಬಿಟ್ಟು ಅದಾದಮೇಲೆ ನಾನು ಚಪಾತಿ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ನಾನ್ ಸ್ಟಿಕ್ ಆದರೆ ಡೈರೆಕ್ಟಾಗಿ ಚಪಾತಿನೇ ಹಾಕ್ಬಿಟ್ಟು ಬೇಯಿಸ್ಬೋದು. ಇದು ಐರನ್ ತವ ಆಗಿರೋದ್ರಿಂದ ಅಂಟ್ಕೊಂಡ್ಬಿಡುತ್ತೆ ಫುಲ್ಲು. ಹಾಗಾಗಿ ಫಸ್ಟು ನಾನು ಎಣ್ಣೆ ಅಪ್ಲೈ ಮಾಡಿ ಅದಾದಮೇಲೆ ಚಪಾತಿ ಹಾಕ್ಬಿಟ್ಟು ಬೇಯಿಸ್ಕೋತೀನಿ. ಬಿಸಿ ಬಿಸಿ ಚಪಾತಿ ಜೊತೆ ಈ ಪಲ್ಯ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದರೂ ಪರವಾಗಿಲ್ಲ, ಟೇಸ್ಟ್ ಅನ್ನೋದೇನೋ ವ್ಯತ್ಯಾಸ ಆಗಲ್ಲ, ಚೆನ್ನಾಗೇ ಇರುತ್ತೆ. ಬಿಸಿ ಚಪಾತಿಗೆ ಸ್ವಲ್ಪ ಸ ಏನದು ತುಪ್ಪ ಸವರಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂದರೆ ಟೇಸ್ಟ್ ಅದು ಸೂಪರಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಬೆಲ್ಲ ಹಾಕ್ಕೊಂಡು ಕೂಡ ಚೆನ್ನಾಗಿರುತ್ತೆ. ಇವಾಗ ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ ಎಣ್ಣೆ ಕಾಯೋದಕ್ಕಿಟ್ಟೆ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಕಡಲೆಬೇಳೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತಲ್ಲ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ ಹಾಕ್ತಾಯಿಲ್ಲ, ಯಾವಾಗಲೂ ಕೂಡ ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೆ. ಬಟ್ ಮಕ್ಕಳು ಏನಾದರೂ ಸ್ವಲ್ಪ ತಿಂದಾಗ ಅದೇನಾದರೂ ಸಿಕ್ಬಿಡ್ತು ಅಂದರೆ ಖಾರ ಖಾರ ಅಂತ ಇದು ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಖಾರದ ಪುಡಿ ಹಾಕೋದ್ರಿಂದ ನಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೋಬೋದಲ್ಲ, ಅದಕ್ಕೋಸ್ಕರ ಖಾರದ ಪುಡಿ ಹಾಕ್ಕೊಂಡೆ. ಬೀಟ್ರೂಟ್ ಸ್ವಲ್ಪ ಬೇಯೋದಕ್ಕೋಸ್ಕರ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಅನ್ನೋದು ಸೂಪರಾಗಿರುತ್ತೆ. ಈ ಥರ ಒಂದು ಸಲ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡ್ಬೋದು. ಒಂದು ಐದು ಹತ್ತು ನಿಮಿಷದೊಳಗಡೆ ನಿಮಗೆ ಬೀಟ್ರೂಟ್ ಪಲ್ಯ ಅನ್ನೋದು ರೆಡಿಯಾಗುತ್ತೆ. ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು. ಸೊ ಹಂಗಾಗಿ ಬೀಟ್ರೂಟ್ ಪಲ್ಯ ಹಾಗೆಯೇ ಅವರೆಕಾಳು ಪಲ್ಯ ಮತ್ತು ಚಪಾತಿ ಎಲ್ರದ್ದು ಕೂಡ ಊಟ ಆಯಿತು. ಅದಾದಮೇಲೆ ನನ್ನ ಊಟ ಸ್ವಲ್ಪ ನಿಧಾನಕ್ಕೆ ಕುತ್ಕೊಂಡು ಆರಾಮಾಗಿ ಊಟ ಮಾಡ್ಬೋದು. ಈಗ ಎಲ್ಲರೂ ಊಟ ಮಾಡೋಕ್ಕಿಂತ ಮುಂಚೆ ಕುತ್ಕೊಂಡು ಊಟ ಮಾಡಿದರೆ ಅವ್ರು ಊಟ ಮಾಡಿಲ್ಲ, ಇವ್ರು ಊಟ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತಲೆಯಲ್ಲಿರುತ್ತೆ. ಎಲ್ಲರೂ ಊಟ ಮಾಡಾದ್ಮೇಲೆ ಮಾಡಿದರೆ ಯಾ ಎಲ್ರದ್ದು ಊಟ ಆಯ್ತಲ್ಲ, ಆರಾಮಾಗಿ ಊಟ ಮಾಡ್ಬೋದು ಅನ್ನೋದೊಂದು ಇದು. ಹಾಗಾಗಿ ಸ್ವಲ್ಪ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಚಪಾತಿ ಎರಡು ಹಾಕ್ಕೊಂಡ್ರು ಕೂಡ ಪಲ್ಯ ಅನ್ನೋದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿರ್ತೀನಿ. ಈ ರೀತಿ ಮಾಡೋದ್ರಿಂದ ಪಲ್ಯ ಕೂಡ ಸ್ವಲ್ಪ ಜಾಸ್ತಿ ಹೋಗುತ್ತೆ, ಆಮೇಲೆ ರೈಸ್ ತಿನ್ನಬೇಕಂತನೂ ಕೂಡ ಅನಿಸಲ್ಲ. ಇಷ್ಟು ಫ್ರೆಂಡ್ಸ್ ಇವತ್ತಿನ video. Thank you for watching. Bye bye.